ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನ GuruParampare ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೃಪಾ. ಅಂದರೆ ನಾಳೆ ಐದನೇ ತಾರೀಕು ನಮಗೆ ಸಪ್ತಮಿ ತಿಥಿ ಬರುತ್ತೆ. ಇಂಥ ದಿನ ನಾವು ರಥಸಪ್ತಮಿಯ ಹಬ್ಬವನ್ನು ಆಚರಿಸ್ತೀವಿ. ಇಲ್ಲಿ ಬಂದು ಸೂರ್ಯನಿಗೆ ಹೆಚ್ಚಿಗೆ ಪ್ರಾಮುಖ್ಯತೆಯನ್ನು ನಾವು ಕೊಡ್ತೀವಿ. ಅಂದರೆ ರಥಸಪ್ತಮಿ ಅಂತಂದರೆ ಸೂರ್ಯ ಜನಿಸಿದ ದಿನ ಅಂತ ಅನ್ಕೋಬೇಡಿ. ಇಂದಿನಿಂದ ರವಿ ಅಥವಾ ಸೂರ್ಯ ಅಂತ ಏನು ಹೇಳ್ತೀವಿ, ಅವನು ರಥಯಾತ್ರೆ ಆರಂಭವಾಗುತ್ತೆ. ಪ್ರತಿ ವರ್ಷದ ಮಾಘ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಸಪ್ತಮಿ ತಿಥಿಯಂದು ನಾವು ಸೂರ್ಯದೇವನಿಗೆ ಪ್ರಥಮವಾಗಿ ಮಾಡುವಂತಹ ಒಂದು ಪೂಜೆ ಅಂತ ಆಗಿದೆ ಪ್ರಿಯ ವೀಕ್ಷಕರೇ. ಹಾಗೆಯೇ ನಮ್ಮ ಸಪ್ತಮಿ ತಿಥಿಯಲ್ಲಿ ಹಿಂದೂ ಧರ್ಮದಲ್ಲಿ ಸೂರ್ಯದೇವನನ್ನ ಸಪ್ತಮಿ ತಿಥಿಗೆ ಹೋಲಿಸಿಕೊಂಡು ವಿಶೇಷವಾದಂಥ ಪ್ರಾಮುಖ್ಯತೆಯನ್ನು ಕೊಟ್ಟು ಆ ದಿನದಂದು ನಾವು ಸೂರ್ಯದೇವನನ್ನ ಪೂಜಿಸುವುದರಿಂದ ನಮಗೆ ವಿಶೇಷವಾದಂತಹ ಫಲಗಳು ದೊರೆಯುತ್ತೆ. ಹಾಗೆ ಪ್ರತಿ ವರ್ಷದ ಮಾಘ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂತಹ ಸಪ್ತಮಿ ತಿಥಿಯಂದು ಸೂರ್ಯದೇವನಿಗೆ ಪ್ರತ್ಯೇಕ ಪೂಜೆ ಮಾಡ್ತೀವಿ. ಜೊತೆಗೆ ಆ ದಿನದಲ್ಲಿ ನಾವು ಹಲವಾರು ದಾನ ಧರ್ಮಗಳನ್ನ
ಮಾಡಿದರೆ ನಮಗೆ ಮನಸ್ಸಿನ ಆಸೆಗಳು
ಈಡೇರುತ್ತೆ ಅಂತ ಹೇಳಿ ನಮಗೆ ಹಲವಾರು ನಂಬಿಕೆಗಳು ಇದೆ. ಜೊತೆಗೆ ನಮ್ಮ ಹಿರಿಯರು ಹಾಕಿಕೊಟ್ಟಿರುವಂತಹ ಒಂದು ವಿಧಿವಿಧಾನ ಅಂತ ಆಗಿದೆ. ಹಾಗಾದ್ರೆ ಕೆಲವೊಂದೊಂದು ಕ್ಯಾಲೆಂಡರಲ್ಲಿ ನಾಲ್ಕನೇ ತಾರೀಕು ಅಂತ ಇದೆ, ಕೆಲವೊಂದು ಕ್ಯಾಲೆಂಡರಲ್ಲಿ ಐದನೇ ತಾರೀಕು ಅಂತ ಇದೆ. ಕನ್ಫ್ಯೂಷನ್ ಆಗೋದು ಬೇಡ. ತಿಥಿ ಇವತ್ತು ಬೆಳಿಗ್ಗೆಯಿಂದ ಆರಂಭ ಆಗಿದೆ, ಆದರೆ ನಾಳೆ ನಾಳೆನೂ ಇರುತ್ತೆ. ಆದರೆ ನಾವು ಸೂರ್ಯೋದಯದಲ್ಲಿ ಯಾವ ತಿಥಿ ಇರುತ್ತೆ ಆ ತಿಥಿಯ ಆಧಾರದ ಮೇಲೆ
ನಮ್ಮ ಪ್ರತಿಯೊಂದು ಹಬ್ಬಗಳನ್ನ ನಾವು ಆಚರಣೆ ಮಾಡುವಂಥದ್ದು ಅಂತ. ಹಾಗಾಗಿ ಉದಯ ತಿಥಿಯ ಆರಾಧನೆಯ ಮೇಲೆನೆ ನಾವು ರಥಸಪ್ತಮಿಯನ್ನ ಆಚರಣೆ ಮಾಡ್ತೀವಿ. ಹಾಗಾಗಿ ಕೆಲವರು ಇವತ್ತು ಮಾಡ್ತಾ ಇದ್ದಾರೆ, ಕೆಲವರು ನಾಳೆ ಮಾಡ್ತಾ ಇದ್ದಾರೆ.
ನಾಳೆ ಬೆಳಿಗ್ಗೆಯವರೆಗೆ ಏಳುವರೆ ಎಂಟು ಗಂಟೆಯ ಒಳಗಡೆ ನಾವು ಈ ತಿಥಿ ಇದೆ.
ಸೊ ಹಾಗಾಗಿ ಇವತ್ತು ಮಾಡಿದ್ರು ಏನು ತಪ್ಪಿಲ್ಲ, ಏಳು ಗಂಟೆಯ ನಂತರ
ಅಥವಾ ನಾಳೆ ಮುಂಜಾನೆಯು
ಮಾಡಿಕೊಂಡ್ರು ತಪ್ಪಿಲ್ಲ.
ಯಾಕಂದ್ರೆ ನಾವು ಉದಯ ಕಾಲದಲ್ಲಿ ಯಾವ ತಿಥಿ ಇರುತ್ತೆ ಆ ತಿಥಿಯ ಆಧಾರದ ಮೇಲೆ ನಾವು ಹಬ್ಬಗಳನ್ನು ಮಾಡುವಂಥದ್ದು. ಹಾಗೆ ಸೂರ್ಯದೇವನು ಬಂದು ಏಳು ರಥಗಳನ್ನು ಅಂದ್ರೆ ಏಳು ಕುದುರೆಗಳ ರಥವನ್ನು ಏರಿ ದಕ್ಷಿಣಾಯನ ಮುಗಿಸಿ
ಅವನು ಪೂರ್ವಕ್ಕೆ ಪ್ರಯಾಣಿಸ್ತಾನೆ. ಅಂದ್ರೆ ರಥಸಪ್ತಮಿ ಅಂದ್ರೆ ಇಂದಿನಿಂದ ಸೂರ್ಯನ ಒಂದು ಯಾತ್ರೆ ಆರಂಭ ಆಗುತ್ತೆ. ಹಾಗಾಗಿ ಈ ಮಾಘ ಮಾಸದ ಸಪ್ತಮಿಯಿಂದ ಬರುವ ಆರು ತಿಂಗಳವರೆಗೆ ನಾವು ಪೂರ್ವ ಒಂದು ಏನ್ ಹೇಳ್ತೀವಿ ಪೂರ್ವ ಪೂರ್ವ ಕಡೆಗೆ ಸಂಚರಿಸೋದ್ರಿಂದ ಇಲ್ಲಿ ನಾವು ಆ ಉತ್ತರಾಯಣದ ಪುಣ್ಯಕಾಲ ಅಂತಾನೆ ನಾವು ಇಲ್ಲಿ ಪರಿಗಣಿಸ್ಕೊಳ್ತೀವಿ. ಹಾಗಾಗಿ ಈ ಸಮಯದಲ್ಲಿ ಮೇಷದಿಂದ ಹಿಡಿದು ಮೀನ ರಾಶಿಯವರೆಗೆ ಹನ್ನೆರಡು ರಾಶಿಗಳಲ್ಲೂ ಸಮೇತ ಈ ಸೂರ್ಯದೇವನು ಸಂಚಾರ ಮಾಡ್ತಾನೆ. ಹಾಗೆ ಸೂರ್ಯನ ರಥ ಬಂದು ಹನ್ನೆರಡು ಚಿಹ್ನೆಗಳನ್ನು ಸೂಚಿಸುತ್ತೆ. ಒಂದು ವರ್ಷ ಅಂದ್ರೆ ಹನ್ನೆರಡು
ಆ ಒಂದು ಚಿಹ್ನೆಗಳನ್ನ ಪೂರ್ಣಗೊಳಿಸಲು ರವಿಗೆ ಒಂದೊಂದು ರಾಶಿಯಲ್ಲಿ ಒಂದೊಂದು ತಿಂಗಳು ಬೇಕಾಗುತ್ತೆ. ಇದನ್ನು ಮುಗಿಸ್ಕೊಂಡು ಬರೋಷ್ಟರೊಳಗಡೆ ಒಂದು ವರ್ಷ ತೆಗೆದುಕೊಳ್ಳುತ್ತೆ. ಅಂತಹ ಒಂದು ಸಂದರ್ಭದಲ್ಲಿ ನಾವು ಸೂರ್ಯನನ್ನು ಆರಾಧನೆ ಮಾಡಿದಂತಹ ಸಂದರ್ಭದಲ್ಲಿ ಹಣಕಾಸು, ಆರೋಗ್ಯ ಸಮಸ್ಯೆಗಳು ದೂರಾಗಿ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸದಾ ಒಂದು ದೇಹಕ್ಕೆ
ಚೈತನ್ಯ, ಮಾನಸಿಕ ಚೈತನ್ಯ ಇವೆಲ್ಲವೂ ಸಮೇತ ಉಂಟಾಗುತ್ತೆ. ಜೊತೆಗೆ ನಾವು ಆ ದಿನದಲ್ಲಿ ಮಾಡುವಂತಹ ಒಂದು ದಾನ ಧರ್ಮ
ವಿಶೇಷವಾದಂತಹ
ಒಂದು ಪ್ರಾಮುಖ್ಯತೆಯನ್ನು ತಗೊಳುತ್ತೆ. ಹಾಗೇನೇನೆ ಬಂದು
ನಾವು ನಿತ್ಯವೂ
ತಡವಾಗಿ ಎದ್ದೇಳ್ತೀವಿ, ಆದರೆ ಅವತ್ತಿನ ದಿನ ಅಟ್ಲೀಸ್ಟ್ ನೀವು ಬೇಗನೆ ಎದ್ದು ಆ ರಥಸಪ್ತಮಿಯ ದಿನ ಎಕ್ಕದ ಎಲೆಗೆ ಅತ್ಯಂತ ಒಂದು ಪ್ರಾಶಸ್ತ್ಯವನ್ನು ಕೊಡದ ಕೊಡುತ್ತೇವೆ. ಅದ್ರ ಜೊತೆಗೆ ಒಂದು ಪ್ರಾಮುಖ್ಯತೆಯನ್ನು ಸಮೇತ ನಾವು ಕೊಡ್ತೀವಿ. ಯಾಕೆಂದ್ರೆ ಇಂತಹ ರಥ ರಥಸಪ್ತಮಿಯ ದಿನ ಅಂತ ಹೇಳಿದಾಗ ಸೂರ್ಯನಿಗೆ ಸಂಬಂಧಪಟ್ಟಂತ ರವಿಗೆ ನಾವು ಎಕ್ಕದ ಎಲೆ ಅಥವಾ
ಎಕ್ಕದ ಬಿ ಅಥವಾ ಎಕ್ಕ ಅಂತ ನಾವು ಏನು ಹೇಳ್ತೀವಿ, ಇಂತಹ ರಥಸಪ್ತಮಿಯ ದಿನ ನಾವು ತಲೆಯ ಮೇಲೆ
ಎರಡು ಭುಜ, ಹಾಗೇನೆ ಕುತ್ತಿಗೆಯ ಮೇಲೆ, ಪಾದ, ಹೊಟ್ಟೆ ಈ ಎಕ್ಕದ ಎಲೆಗಳನ್ನ ಇಟ್ಟು ಸೂರ್ಯನಿಗೆ ನಮಸ್ಕಾರವನ್ನು ಮಾಡಿ ಸೂರ್ಯನ ನೂರ ಎಂಟು ಹೆಸರುಗಳನ್ನ ನಾವು ಪಠ
ತರ ನಾವು ಪಠನೆ ಮಾಡಿಕೊಂಡು ಆ ನೂರ ಎಂಟು ನಾಮವನ್ನು ಪಠಿಸಲು ಸಾಧ್ಯ ಆಗದಿದ್ರೆ ಓಂ
ಸೂರ್ಯಾಯ ನಮಃ, ಓಂ ಸೂರ್ಯಾಯ ನಮಃ ಅಂತ
ಹೇಳಿ ಆ ನೂರ ಎಂಟು ಬಾರಿ ಪಠಿಸಬೇಕಾಗುತ್ತೆ. ಅದರ ಜೊತೆಗೆ ಸೂರ್ಯನ ನಾಮಸ್ಮರಣೆ ಮಾಡೋರಿದ್ರೆ ಖಂಡಿತವಾಗಿ ಜಪ ಮಾಡಿ ತುಂಬಾ ಸಂತೋಷ. ಹಾಗೆ ವೈಜ್ಞಾನಿಕವಾಗಿ ನಮಗೆ
ಪ್ರತಿಯೊಂದು ಗಿಡಮೂಲಿಕೆಯಲ್ಲಿ ತನ್ನದೇ ಆದಂತಹ ಒಂದು ಆ ಔಷಧೀಯ ಗುಣಗಳನ್ನು ಹೊಂದಿದೆ. ಹಾಗಾಗಿ ನಾವು ಇಂತಹ ಎಕ್ಕದ ಎಲೆಗೆ ಪೂಜೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ನಾವು ಹಿಂದಿನ ದಿನವೇ ಆ
ಎಕ್ಕದ ಗಿಡಕ್ಕೆ ಸ್ವಲ್ಪ ನೀರನ್ನು ಹಾಕಿ, ಅಲ್ಲಿಗೆ ಗಂಧದ ಕಡ್ಡಿಯನ್ನು ಹಾಕಿ, ಆನಂತರದಲ್ಲಿ ಎಕ್ಕದ ಹೂವನ್ನು
ತಗೊಂಡ್ ಬರ್ಬೇಕು. ಏಕಾಏಕಿ ಹೋಗಿ ನೀವು ಕಿತ್ಕೊಂಡ್ ಬರ್ಬೇಡಿ.
ಸ್ವಲ್ಪ ನೀರು ಹಾಕಿ, ಜೊತೆಗೆ
ಗಿಡಕ್ಕೆ ಅಂದ್ರೆ ಬುಡಕ್ಕೆ ಒಂದು ಗಂಧದ ಕಡ್ಡಿ ಹಾಕಿ, ಸ್ವಲ್ಪ
ಒಂದು ಇದರಲ್ಲಿ ನೀವು ಹಾಲಾದ್ರೂ ಹಾಕಿ,
ಒಂದೆರಡು ಬಾಳೆಹಣ್ಣು, ಕಡಲೆಪುರಿ
ಆ ಥರ ಇಟ್ಟು ನಮಸ್ಕಾರ ಮಾಡಿಕೊಂಡು ನೀವು
ತಗೊಂಡ್ ಬರ್ಬೇಕು. ಪ್ರತಿಯೊಂದು ಜೀವರಾಶಿಯಲ್ಲಿ, ಪ್ರತಿಯೊಂದು ಸಸ್ಯಗಳಲ್ಲಿ ತನ್ನದೇ ಆದಂತ ಶಕ್ತಿ ಜೊತೆಗೆ ಔಷಧಿ ಯುಕ್ತವಾದಂತಹ
ಒಂದು ಔಷಧಿಯುಕ್ತವಾಗಿರುವಂತಹ ಒಂದು ಔಷಧಿಯುಕ್ತವಾಗಿರುವಂಥದ್ದು ಅಂಶಗಳು ಆ ಗಿಡಗಳಲ್ಲಿ ಇರುತ್ತೆ. ಆ ಬೇರು, ಕಾಂಡ ಎಲ್ಲ ಏನಿದೆ, ಅದೇ ರೀತಿ ಎಕ್ಕದ ಗಿಡದ ಒಂದು ಗಿಡಗಳ ಒಂದು ಅಂದರೆ ಕಡ್ಡಿಗಳಂತ ಏನು ಹೇಳ್ತೀವಿ, ಅದನ್ನು ನಾವು ಹೋಮಗಳಿಗೂ ಸಮೇತ ನಾವು ಬಳಸ್ತೀವಿ. ಅದರ
ಜೊತೆಗೆ ನಮಗೆ ಉಂಟಾಗುವಂಥ ಔಷಧಿ ಗುಣದಿಂದ ನಮಗೆ ಕೂದಲು ಉದುರುದಾಗಿರ್ಬೋದು, ಚರ್ಮದ ಸಂಬಂಧಪಟ್ಟಂಥ ಗಾಯಗಳಾಗಿರ್ಬೋದು,
ಅಥವಾ ಉರಿಯೂತ ಅಥವಾ ಇನ್ಫ್ಲಮೇಷನು
ಅಥವಾ ನೋವು ಅಂತ ಏನಿದೆ ಆ ನೋವುಗಳನ್ನು ಸಮೇತ ಕಡಿಮೆ
ಮಾಡುವಂಥ ಶಕ್ತಿ ನಮ್ಮ ಎಕ್ಕದ ಗಿಡದ ಎಲೆಗಳಿಗೆ ಇದೆ.
ಹಾಗಾಗಿ ನೀವು ಆಯುರ್ವೇದದಲ್ಲೂ ಸಮೇತ ಯಾರನ್ನಾದ್ರೂ
ಕೇಳಿದ್ರೆ ಹೇಳ್ತಾರೆ ಇನ್ಫ್ಲಮೇಷನ್ ಅಂತ ಡಿಸೀಸ್ಗಳು ಅಥವಾ ಇನ್ಫ್ಲಮೇಷನ್ ಆಗಿರೋ ಅದನ್ನು ಬಿಸಿ ಮಾಡಿ ಕಟ್ಟೋದ್ರಿಂದ
ಕಡೆಗೆ ನಮ್ಮ ದೇಹದಲ್ಲಿ ಇರುವಂತಹ ನೋವುಗಳು, ಬಾಧೆಗಳು ಸಮೇತ ಕಮ್ಮಿ ಆಗುತ್ತೆ ಪ್ರಿಯ ವೀಕ್ಷಕರೇ. ಹಾಗಾಗಿ ಅದರ ಜೊತೆಗೆ ನಾವು
ಗಣಪತಿಗೆ ನಾವು ಒಂದು ಮಂತ್ರವನ್ನ ನಾವು ಕೊಟ್ಟಿದ್ದೀವಿ. ಅಂದ್ರೆ
ಮೂಲಾಧಾರ ಚಕ್ರಕ್ಕೆ ಬಂದು ಗಣಪತಿ ಅಧಿಪತಿ ಆಗ್ತಾನೆ. ಆ ಗಣಪತಿಯ ಒಂದು ಸ್ಥಾನ ಅಂತ ಹೇಳಿದಾಗ ಎಕ್ಕದ ಎಕ್ಕದ ಗಿಡ ಅಥವಾ ಎಕ್ಕದ
ಗಿಡದಿಂದ ಮಾಡಿರುವಂಥ ಗಣಪತಿಯನ್ನ ತಂದು ನಾವು ಇಂತಹ ದಿನಗಳಲ್ಲಿ ಆರಾಧನೆ ಮಾಡಿದ್ರೆ ನಮ್ಮ ಸಕಲ ಕಷ್ಟಗಳು ನಿವಾರಣೆ ಆಗುತ್ತೆ.
ಜೊತೆಗೆ ಇಂತಹ ಒಂದು ಎಕ್ಕದ ಗಣಪತಿಯನ್ನ ಆರಾಧನೆ ಮಾಡಿದ್ರಿಂದ ಮಾಡೋದ್ರಿಂದ ನಮ್ಮ ಸಕಲ ಕಷ್ಟಗಳು ದೂರವಾಗಿ ಮೂಲಾಧಾರಕ ಚಕ್ರಕ್ಕೆ ಬೇಕಾಗುವಂತಹ ಶಕ್ತಿಯನ್ನು ಸಮೇತ ಇಂತಹ ಎಕ್ಕದ ಎಲೆ ಕೊಡ್ತದೆ. ಹಾಗೆ
ಈ ದಿನದಂದು ನಾವು ಅಂದ್ರೆ ನಾಳೆ ನಾವು ರವೆ ತಪ್ಪಿದ್ರೆ ಗೋಧಿ ಅಥವಾ ಸೂರ್ಯನಿಗೆ ಸಂಬಂಧಪಟ್ಟಂತಹ ಒಂದು ನೈವೇದ್ಯ ಅಂದಾಗ ಕೆಲವರು ಗೋಧಿ ಹಿಟ್ಟಿನ ಪಾಯಸವನ್ನು ಮಾಡ್ತಾರೆ, ಕೆಲವರು ಗೋಧಿ ಹಿಟ್ಟಿನ ಉಂಡೆಗಳನ್ನು ಮಾಡ್ತಾರೆ, ಇನ್ನು ಕೆಲವರು ರವೆಗೆ ಸಂಬಂಧಪಟ್ಟಿರಲ್ಲಿ ಮಾಡಿರುವಂತಹ ಉಂಡೆಗಳನ್ನು ಸಮೇತ ಮಾಡ್ತಾರೆ. ಹಾಗಾಗಿ ಇಂಥ ದಿನದಲ್ಲಿ ಏನಾಗುತ್ತೆ ಅಂದರೆ, ನೀವು ಈ ಥರ ನೈವೇದ್ಯವನ್ನು ಮಾಡಿ ಇತರರಿಗೂ ನೈವೇದ್ಯವನ್ನು ಮಾಡೋದ್ರಿಂದ ಖಂಡಿತವಾಗ್ಲೂ
ನಿಮ್ಮ ಜೀವನದಲ್ಲಿ ಉಂಟಾಗುವಂತಹ ಹಲವಾರು ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಜೊತೆಗೆ
ರವಿಗೆ ಅಂದರೆ ಸೂರ್ಯ ದೇವನಿಗೆ ಸಮೇತ ನೀವು ಬೆಳಗಿನ ಜಾವ ಸ್ನಾನ ಮಾಡಿಕೊಂಡು ನೀವು ಅರ್ಘ್ಯವನ್ನು
ಸಮೇತ ಕೊಡ್ಬೋದು.
ನೀವು ಎಕ್ಸಾಂಪಲ್ಸ್ಗೆ
ನೋಡಬಹುದಾದ್ರೆ ಒಡಿಶಾದ ಕೋನಾರ್ಕ ಸೂರ್ಯ ದೇವಾಲಯ ಆಗಿರ್ಬೋದು, ಗಯಾದ ದಕ್ಷಿಣಾರ್ಕ ದೇವಸ್ಥಾನ ಅಥವಾ ರಾಜಸ್ಥಾನದ ರಾನಕ್ಪುರ, ಗುಜರಾತ್ ಮೋದರ್, ದೇವಸ್ಥಾನಗಳಿದೆ.
ಈ ಥರ ಹಲವಾರು ಜೊತೆಗೆ ತಮಿಳುನಾಡಿನ ಕುಂಭಕೋಣಂನಲ್ಲಿರುವಂತಹ ಸೂರ್ಯನ ದೇವಸ್ಥಾನಗಳಲ್ಲಿ ಅತಿ ಹೆಚ್ಚಾಗಿ ಒಂದು ರಥಸಪ್ತಮಿಯ ಒಂದು ವಿಶೇಷ ದಿನವಾಗಿರುತ್ತೆ ಪ್ರಿಯ ವೀಕ್ಷಕರೇ. ಅವತ್ತಿನ ದಿನ ಅಲ್ಲಿ ಬಂದು ಹತ್ತು ಹಲವಾರು ಪೂಜೆಗಳನ್ನು ಸಮೇತ ಮಾಡ್ತಾರೆ. ಹಾಗೆಯೇ ನೀವು ಗಮನಿಸಬೇಕಾಗಿರೋದು, ಇದು ನಂಬಿಕೆ ಮಾತ್ರ ಅಲ್ಲ, ಇದು ಶಾಸ್ತ್ರದಲ್ಲಿ ಆಧಾರವಾಗಿ ನಮ್ಮ ಹಿರಿಯರು ಹೇಳ್ಕೊಟ್ಟು ಬಂದಿರುವಂಥ ನೀವು ನೋಡಿರ್ಬೋದು. ಎಕ್ಕದ ಎಲೆ ಎಳೆ ಎಳ್ಳು ಇಟ್ಟು ಸಮೇತ ನಾವು ಹಾಕೊಂಡು ಸ್ನಾನವನ್ನು ಮಾಡಿ ಅದನ್ನು ಅಂದರೆ ತೆಗೆದು ಹಾಕ್ತೇವೆ.
ಆ ನಂತರದಲ್ಲಿ ನಾವು
ಇದನ್ನು ನಾವು ಹೆಚ್ಚಾಗಿ ನಾವು ಇಂಥ ವಿಚಾರಗಳನ್ನು ಹೆಚ್ಚು ಹೆಚ್ಚಾಗಿ ನಾವು ಮಾಡೋದ್ರಿಂದ ಖಂಡಿತವಾಗ್ಲೂ ನಮ್ಮ ಜೀವನದಲ್ಲಿ ಉಂಟಾಗುವಂಥ ಹಲವಾರು ಸಮಸ್ಯೆಗೆ ಪರಿಹಾರ ಆಗುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ನಾವು ಯಾವುದನ್ನು ನಂಬಲ್ಲ, ಕೆಲವೊಂದೊಂದು ಸಂದರ್ಭದಲ್ಲಿ ನಾವು ಮಾಡುವಂತಹ ಪೂಜಾ ಪರಿಹಾರಗಳು ನಮಗೆ ಅತ್ಯಂತ ಒಂದು ಪರಿಹಾರವನ್ನು ಕೊಡುವಂಥದ್ದು ಅಂತ. ಹಾಗೆಯೇ ನೀವು ಇಲ್ಲಿ ಮಾಡುವಂಥದ್ದು ಸೂರ್ಯದೇವನಿಗೆ ನೀವು, ಯಾಕಂದರೆ ಎಷ್ಟೋ ಜನ ದೇವರು ಅಂದರೆ ನಂಬಲ್ಲ, ಪ್ರತ್ಯಕ್ಷ ಕಾಣುವಂತಹ ದೈವವೇ ಅಂತಂದಾಗ ನಮಗೆ ಸೂರ್ಯ ಅಥವಾ ಚಂದ್ರ ಅಂತ ಹೇಳ್ತೀವಿ.
ಹಾಗೆ ಸೂರ್ಯನ ಬೆಳಕು ಎಷ್ಟು ಹಿತವನ್ನು ಕೊಡುತ್ತೋ ಅಷ್ಟೇ ನಮಗೆ ಒಂದು ನೋಡಿ ಜಠರಾಗ್ನಿ
ಕೆಲಸ ಮಾಡಿಲ್ಲ ಅಂತ ಹೇಳಿದಂತಹ ಸಂದರ್ಭದಲ್ಲಿ
ನಮಗೆ ಆರೋಗ್ಯದಲ್ಲಿ ಜೀರ್ಣ ಆಗಿರುವಂತ ಜೀರ್ಣ ಆಗ್ಲಿಕ್ಕೆ ಬಿಡಲ್ಲ. ಯಾಕಂದ್ರೆ ನಮ್ಮ ಜಠರಾಗ್ನಿ ಚೆನ್ನಾಗಿರ್ಬೇಕು ಅಂತಂದ್ರೆ ನಮಗೆ ಸೂರ್ಯನ ಒಂದು ಅನುಗ್ರಹ ಬೇಕೇ ಬೇಕು. ನಮ್ಮ ದೇಹದಲ್ಲಿ ಅಗ್ನಿತತ್ವ, ಜಲತತ್ವ, ವಾಯುತತ್ವ ಇದೇನಿದೆ ಇವೆಲ್ಲವೂ ಸರಿಯಾಗಿದ್ರೇನೆ ನಮಗೆ ಹಲವಾರು ರೀತಿಯ ಕಾಯಿಲೆಗಳು ಬರದೆ ನಮ್ಮ ದೇಹ ವಾತ ಪಿತ್ತ ಕಫ
ನಮಗೆ ಸುಕ್ಷೇಮವಾಗಿ ನಡ್ಕೊಳ್ಳುತ್ತೆ. ಹಾಗಾಗಿ ಆ ಎಕ್ಕದ ಎಲೆಯಲ್ಲಿ ನಮಗೆ ಇವೆಲ್ಲವೂ ಸಿಗುತ್ತೆ. ಹಾಗಾಗಿ ಇದನ್ನು ಮಾಡುವಂಥದ್ದು. ಹಾಗೇನೇ ಇವತ್ತಿನ ದಿನ ಬಂದು ಒಂದು ಮಂತ್ರವನ್ನು ಕೊಡ್ತಾ ಇದ್ದೀನಿ. ಆ ಮಂತ್ರ ಯಾವುದು ಅಂದರೆ ಸೂರ್ಯ ಸ್ವಾಮಿಗೆ ಅಥವಾ ಸೂರ್ಯನಾರಾಯಣನಿಗೆ ಸಂಬಂಧಪಟ್ಟಂತಹ ಒಂದು ಮಂತ್ರ. ಇದನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಹಾಕ್ತೀನಿ. ಯಾರಿಗೆ ನಿಮಗೆ ಕೇಳಿ ಬರ್ಕೊಳ್ಳೋಕ್ಕೆ ಆಗಲ್ವೋ ಅಂಥವ್ರು ನೀವು ಇದನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ಅದನ್ನ ದಯವಿಟ್ಟು ನೋಡಿ. ಅವತ್ತಿನ ದಿನ ನೀವು ಸೂರ್ಯನನ್ನು ಹೇಗೆ ಪ್ರಕಾಶಮಾನವಾಗಿ ಕಣ್ಣಿಗೆ ಕಾಣುವಂತೆ ನಾವು ಆರಾಧನೆಯನ್ನು ಮಾಡ್ತೀವೋ ಅಥವಾ ಬೇರೆ ಇದು ಸೂರ್ಯ ನಮಸ್ಕಾರ ನೋಡಿ. ಸೂರ್ಯ ನಮಸ್ಕಾರದಲ್ಲಿ ಹಲವಾರು ಭಂಗಿಗಳಿದೆ. ಇಂತಹ ಹಲವಾರು ಭಂಗಿಗಳನ್ನು ಹಾಕೊಳ್ಳೋದ್ರಿಂದ ಸಮೇತ
ನಮಗೆ ನಮ್ಮ ದೇಹದಲ್ಲಿರುವಂತಹ ಆ ಏನ್ ಹೇಳ್ಬೋದು ಅಂತಂದ್ರೆ ನಕಾರಾತ್ಮಕ ಒಂದು ಜಡತ್ವಗಳೆಲ್ಲ ಹೋಗಿ ನಮ್ಮ ದೇಹ ಸದೃಢವಾಗಿ ಇರ್ಲಿಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಈಗ
ನಾವು ಚಳಿಗಾಲದಲ್ಲಿದ್ದು ಚಳಿಗಾಲದಲ್ಲಿ ಎಲ್ಲರೂ ನಾವು ಹೆದರ್ಕೊಂಡು ಮಲ್ಕೊಂಡಿದ್ದು. ಒಂದು ಬಿಲ್ಲು ಬಾ ಒಂದು ಬಿಲ್ಲು ಬಾಣ ಹೇಗೆ ಇಟ್ಕೊಂಡು ಇದಾಗಿರುತ್ತೋ ಆ ಥರ ಒಂಥರ ಒರಟು ಕಟ್ಕೊಂಡು ನಾವು ಮಲ್ಕೊಳ್ತಿದ್ದೋ. ಈಗ ಬಿಸಿಲು ಆರಂಭ ಆಗ್ತಾ ಇದೆ, ಅಪ್ಪ ಸಾಕಪ್ಪ ಸಾಕಪ್ಪ ಆಗುವಂತಹ
ಅಂದ್ರೆ ಪ್ರಕೃತಿ ಎಷ್ಟೋ ಬದಲಾವಣೆಗಳನ್ನ ನಾವಿಲ್ಲಿ ನೋಡ್ತಾ ಇದೀವಿ. ಅದರ ಜೊತೆಗೆ ಈ ನೋಡಿ, ಯಾವುದನ್ನ ಮನು ಬೇಕಾದ್ರೆ ಮನುಷ್ಯ ನಿರ್ಮಾಣ ಮಾಡಬಲ್ಲ, ಆದ್ರೆ ಕೆಲವೊಂದೊಂದು ಸಂದರ್ಭದಲ್ಲಿ
ಪ್ರಕೃತಿ ನಿಯಮವಾಗಿ ಅಥವಾ ಪ್ರಕೃತಿ ದತ್ತವಾಗಿ ಬರುವಂಥದ್ದನ್ನ ನಾವು ಪ್ರಕೃತಿಗೆ ತಕ್ಕಂತೆ ನಾವು ನಡ್ಕೋಬೇಕು. ಹಾಗಾದ್ರೆ ಕೆಲವೊಂದೊಂದು ಕ್ಷೇತ್ರದಲ್ಲಿ ಹುತ್ತಗಳಿರ್ತವೆ. ಅಂತಹ ಹುತ್ತಗಳಿರುವಂತಹ ಜಾಗದಲ್ಲಿ ಅಥವಾ ದೈವಿಕ ಕ್ಷೇತ್ರಗಳಾಗಿರುವಂತಹ ಒಂದು
ಹುತ್ತದ ಜಾಗದಲ್ಲಿ ಇರುವಂತಹ ದೇವಸ್ಥಾನಗಳಿಗೆ ಅಥವಾ ಹುತ್ತದ ಪ್ರದಕ್ಷಿಣೆಯನ್ನು ಸಮೇತ ನೀವು ಇಂತಹ ರಥಸಪ್ತಮಿಯ ದಿನ ಮಾಡಿದಂತಹ
ಸಂದರ್ಭದಲ್ಲಿ ನಿಮಗೆ ಸಕಲ ಇಷ್ಟಾರ್ಥಗಳು, ಕೋರಿಕೆಗಳು ನೆರವೇರುತ್ತೆ ಅಂತ ಅಭಿಪ್ರಾಯ. ಅಭಿಪ್ರಾಯ ಅಲ್ಲ, ಇದು ನೂರಕ್ಕೆ ನೂರು ಸತ್ಯ. ಹಾಗೆ ಇಂತಹ ಮಂತ್ರವನ್ನು ನೂರ ಎಂಟು ಸರಿ ಹೇಳ್ಕೊಂಡು ನೀವು ಹುತ್ತಕ್ಕೆ ಸುತ್ತುತ್ತಾ ಇದ್ರೆ ಖಂಡಿತವಾಗೂ ನಿಮಗೆ ಆರೋಗ್ಯದ ಸಮಸ್ಯೆ ಇದ್ರೆ ಖಂಡಿತ ಆರೋಗ್ಯದ ಸಮಸ್ಯೆ ನಿವಾರಣೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ
ಸೂರ್ಯನೇ ಆರೋಗ್ಯಕ್ಕೆ ಪ್ರದಾಧಾತುವಾಗಿರ್ತಾನೆ. ಹಾಗಾಗಿ ನಾವು ಜ್ಯೋತಿಷ್ಯ ಶಾಸ್ತ್ರ ಆಗಿರ್ಬೋದು, ನಿಮ್ಗೆಲ್ಲರಿಗೂ ಗೊತ್ತಿರುವಂಥದ್ದು ಆತ್ಮಕ್ಕೆ ಕಾರಕ. ನಮ್ಮ ಆತ್ಮ ಕಲ್ಯಾಣ ಆಗ್ಬೇಕು ಅಂತಂದ್ರೆ ನಮಗೆ ಒಂದು ರವಿಯ ಅನುಗ್ರಹ ಬೇಕು. ಯಾಕಂದ್ರೆ ನಮಗೆ ರವಿ ಬಂದು ಆತ್ಮಕ್ಕೆ ಕಾರಕ ಅಂತ ನಾವು ಹೇಳ್ತೀವಿ, ಚಂದ್ರನನ್ನ ಬಂದು ಮನಸ್ಸಿಗೆ ಕಾರಕ ಅಂತ. ಹಾಗಾಗಿ ಇಂತಹ ಒಂದು ರವಿಯ ಒಂದು ಕಾರಕತ್ವಗಳನ್ನ ನಾವು ನಮ್ಮ ಜೀವನದಲ್ಲಿ ನಾವು ಮಾಡಬೇಕು. ಸಾಧ್ಯವಾದ್ರೆ ಹಲವಾರು ಬಡ ಮಕ್ಕಳಿಗಾಗಿರ್ಬೋದು, ಗೋಧಿಯ ಪಾಯಸ ಆಗಿರ್ಬೋದು, ಅಥವಾ ಗೋಧಿಯಿಂದ ಮಾಡಿರುವಂಥದ್ದು ಅಥವಾ ರವೆಯಿಂದ ಮಾಡಿರುವಂಥದ್ದು, ಇಂತಹ ಪದಾರ್ಥಗಳನ್ನ ನೀವು ದಾನವಾಗಿ ಮಾಡಿ. ಹಾಗೇನೇನೆ ಕೇಸರಿ ಬಣ್ಣದ ಅಥವಾ ಕೆಂಪು ಬಣ್ಣದ, ಅಂದ್ರೆ ಕೇಸರಿ ಅಂತಾನೂ ಹೇಳ್ಬೋದು,
ಅಥವಾ ತುಂಬಾ ಕೆಂಪು ಅಲ್ಲ, ಯಾಕಂದ್ರೆ ನೀವು ರವಿಯ ಬಣ್ಣವನ್ನು ನೋಡಿರ್ತೀರಿ, ವಿಭಿನ್ನ ಬಣ್ಣ, ಅಂತಹ ರೀತಿಯಲ್ಲಿ
ವಸ್ತ್ರಗಳನ್ನು ಸಮೇತ ನೀವು ದಾನವನ್ನು ಕೊಡ್ಬೋದು. ಜೊತೆಗೆ ಇಂತಹ ಸಂದರ್ಭದಲ್ಲಿ ನೀವು ಕೆಲವರಿಗೆ ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ ಸೂರ್ಯನಿಗೆ
ಸಂಬಂಧಪಟ್ಟಂತಹ ಅಂದ್ರೆ ಸರ್ಕಾರಿ ಕೆಲಸಗಳಲ್ಲಿ ಕಿರಿಕಿರಿ ಆಗ್ತಾ ಇದ್ರೆ ಅಥವಾ
ಸರ್ಕಾರಿ ಕೆಲಸಗಳಲ್ಲಿದ್ದು ಪ್ರಮೋಷನ್ ಆಗ್ತಾ ಇಲ್ಲ ಅಂತ ಹೇಳಿದಂತಹ ಸಂದರ್ಭದಲ್ಲೂ ನೀವು ಇಂತಹ ಒಂದು ರವಿಗೆ ಸಂಬಂಧಪಟ್ಟಂತಹ ಒಂದು ಪಾಯಸ ಆಗಿರ್ಬೋದು, ರವೆ ಉಂಡೆಗಳಾಗಿರ್ಬೋದು, ಗೋಧಿಯಿಂದ ಮಾಡಿರುವಂತಹ ಹಲ್ವಗಳಾಗಿರ್ಬೋದು, ಈ ತರ ಪಾಯಸಗಳನ್ನ ದಾನ ಕೊಡುವುದು ಅಥವಾ ಗೋಧಿಯನ್ನು ದಾನ ಕೊಡೋದು, ಚಪಾತಿ ಅಂದ್ರೆ ಗೋಧಿ ಮಾ ಅಂದ್ರೆ ಚಪಾತಿ ಹಿಟ್ಟು ಎಕ್ಸ್ಟ್ರಾಕ್ಟೆಡ್ ಬೈ ಗೋಧಿ ಅಂತಾನೆ ಅಂತಹ ಇದನ್ನು ಸಮೇತ ನೀವು ಕೊಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಒಂದು ಸರ್ಕಾರಿ ಕೆಲಸದಲ್ಲಿ ತೊಂದರೆ ಅಥವಾ ಕೋರ್ಟು ಕಚೇರಿಗಳು ಅಂತಹ ಸಂದರ್ಭದಲ್ಲಿ
ಸಮೇತ ಸಮೇತ ನಿಮಗೆ ಇದೆಲ್ಲ ನಿವಾರಣೆ ಆಗುತ್ತೆ. ಹಾಗೆ ಇವತ್ತು ಶ್ರೀ ಸೂರ್ಯದೇವರ ಒಂದು ಮಂತ್ರವನ್ನ ಸಮೇತ ಹೇಳ್ತೀನಿ. ನಾನು ಸ್ವಲ್ಪ ಮಂತ್ರಗಳಿಗೆ ಹೆಚ್ಚಾಗಿ ಒತ್ತು ಕೊಡ್ತೀನಿ. ಇದು ಆ ಏನು ಮಂತ್ರದಿಂದ ಮಾವಿನಕಾಯಿ ಉದುರುತ್ತೆ ಅಂತ ಕೇಳ್ತಾರೆ. ಖಂಡಿತವಾಗ್ಲೂ ಮಂತ್ರದಿಂದ ಮಾವಿನಕಾಯಿ ಉದುರುತ್ತೆ, ಅದು ಉದುರಿಸೋ ರೀತಿ ನಮಗೆ ಗೊತ್ತಿರಬೇಕು ಅಂತ ಹೇಳ್ತೀನಿ. ಹಾಗೆ ಇಲ್ಲಿ ಬಂದು ಸೂರ್ಯನ ಮಂತ್ರ ಆಗಿರುವಂತಹ ಓಂ ಸರ್ವಲೋಕೇಶ ಸರ್ವಗೃಹೇಶ ಸಕಲ ಜಯ ಪ್ರದೀಪ ಪ್ರದೀಪಸು ಪ್ರಕಾಶ ಓಂ ಶ್ರೀಂ ಹ್ರೀಂ ಹೂಂ ರೀಂ ಸ್ವರ್ಣ ಸ್ವರ್ಣ ಸದ್ರಾತೋ ಭಾನು ಸ್ವರ್ಣ ರೇಷ ದಿವಾಕರ ಸ್ವಾಹ ಅಂತ ಹೇಳ್ಬಿಟ್ಟು ನೀವು ಎಷ್ಟು ಸಾಧ್ಯವೋ ಅಷ್ಟು ಸತಿ ನೀವೆಲ್ಲ ಒಂದು ಲಕ್ಷ ಜಪ ಮಾಡಿದ್ರೆ ಎಷ್ಟು ತುಂಬಾ ಪಾಸಿಟಿವ್ ಆದಂತ ಎನರ್ಜಿ ನಮ್ಮ ನರ ಮಂಡಲಗಳಿಗೆಲ್ಲ ಸಿಗುತ್ತೆ. ವೈಜ್ಞಾನಿಕವಾಗಿ ಯಾವತ್ತಾದ್ರೂ ಅದನ್ನ ವಿವರಿಸ್ತೀನಿ. ಹಾಗೆ ಇದನ್ನ ಪ್ರತಿದಿನವೂ ನೂರ ಎಂಟು ಸಲ ಹೇಳಿ ಹುತ್ತಕ್ಕೆ ನೀವು ನಲವತ್ತೆಂಟು ದಿನಗಳ ಕಾಲ ನೀವು ಸುತ್ತಿ ಈ ಮಂತ್ರವನ್ನ ಹೇಳ್ಕೋಬೇಕು. ನೂರ ಎಂಟು ದಿನಗಳ ಕಾಲ ಅಂದ್ರೆ ನೂರ ಎಂಟು ಸತಿ ಮಂತ್ರವನ್ನ ಪಠನೆ ಮಾಡಿ ನಲವತ್ತೆಂಟು ದಿನಗಳ ಕಾಲ ಈ ಹುತ್ತವನ್ನ ಸುತ್ತೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಆರೋಗ್ಯದ ಸಮಸ್ಯೆ ಆಗಿರ್ಬೋದು ಅಥವಾ ಕೋರ್ಟ್ ಕಚೇರಿಗಳ ಸಮಸ್ಯೆ ಆಗಿರ್ಬೋದು, ಈ ತರ ಒಂದು ವಿವಾಹದ ಸಮಸ್ಯೆಗಳಾಗಿರ್ಬೋದು, ನಿಮ್ಮ ಅಥವಾ ಸಂತಾನಕ್ಕೆ ಸಂಬಂಧಪಟ್ಟಂತ ಸಮಸ್ಯೆ, ಕೆಲವರಿಗೆ ಪದೇ ಪದೇ ಗರ್ಭಕಪಾತಗಳಾಗ್ತಾ ಇರ್ಬೋದು, ಕೆಲವರಿಗೆ ಬೇಗನೆ ಒಂದು ವೀರ್ಯ ಹೊರಗಡೆ ಬಂದ್ಬಿಡುವಂಥದ್ದು, ಈ ತರ ಎಲ್ಲ ಇರುತ್ತೆ. ಅಂದ್ರೆ ಸಂತಾನ ಆಗದೇ ಇರುವಂಥದ್ದು, ನಿಮ್ಮ ಯಾವುದೇ ಸಮಸ್ಯೆ ಇರಲಿ ಇದಕ್ಕೆ ಈ ಮಂತ್ರವನ್ನ ಹೇಳ್ಕೊಂಡು ಹುತ್ತ ದೇವರಿಗೆ ನಲವತ್ತೆಂಟು ದಿನಗಳ ಕಾಲ ನೂರ ಎಂಟು ಬಾರಿ ನೀವು ಸುತ್ತೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಒಂದಲ್ಲ ಒಂದು ದಾರಿಯಾಗುತ್ತೆ. ಮುಂದಿನ ರಥಸಪ್ತಮಿಯವರೆಗೆ ನಿಮ್ಮ ಜೀವನದಲ್ಲಿ ಏನೋ ಒಂದು ಬದಲಾವಣೆ ಕಂಡಿರುತ್ತೆ. ಇದು ನೂರಕ್ಕೆ ನೂರು ಸತ್ಯ ಪ್ರಿಯ ವೀಕ್ಷಕರೇ. ಹಾಗಾಗಿ ಇಂತಹ ಒಂದು ಸರಳವಾದ ಪರಿಹಾರಗಳನ್ನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ನೆಮ್ಮದಿ ಕಾಗುತ್ತೆ. ಜೊತೆಗೆ ನಿಮ್ಮ ಕುಲದೇವರು, ಮನೆ ದೇವರು, ಇಷ್ಟ ದೇವರ ಆರಾಧನೆ ಮಾಡ್ತಾ ಇಂತಹ ಒಂದು ಶುಭ ರಥಸಪ್ತಮಿಯ ತಿಥಿಯ ದಿನದಂದು ತುಪ್ಪದ ದೀಪಗಳನ್ನು ಹಚ್ಚಿ ಮನೆಯಲ್ಲಿ ಹೇಗೆ ನಾವು ಶುಚಿರ್ಭೂತರಾಗಿರ್ತೀರೋ ಅದೇ ರೀತಿಯ ಆ
ಸೂರ್ಯದೇವರಿಗೂ ಅರ್ಘ್ಯಗಳನ್ನು ಕೊಟ್ಟು ನಾವು
ನಮ್ಮ ಮನೆಯಲ್ಲಿ ಹಬ್ಬದ ರೀತಿಯಲ್ಲಿ ಅಡುಗೆ ಮಾಡಿ ನಮ್ಮ ಆರೋಗ್ಯಕ್ಕಾಗಿ, ಅಂತ ಆರೋಗ್ಯವೇ ಭಾಗ್ಯ. ಎಷ್ಟೇ ಕೋಟಿ ಇದ್ರೂ ಆರೋಗ್ಯ ಇದ್ದಷ್ಟೇ ಯಾವುದೇ ರೀತಿಯ ನಮಗೆ ಸಿಗೋದಿಲ್ಲ. ಹಾಗಾಗಿ ಇಂಥ ಆರೋಗ್ಯಕ್ಕೆ ದಾತನಾಗಿರುವಂತಹ ರವಿ ಅಂದ್ರೆ ಸೂರ್ಯದೇವರನ್ನ ನಾವು ಪ್ರಾರ್ಥನೆ ಮಾಡೋದ್ರಿಂದ ಖಂಡಿತವಾಗಿ ನಮಗೆ ಸಕಲವೂ ಸಿದ್ಧಿಯಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ ಪ್ರಿಯ ವೀಕ್ಷಕರೇ. ಯಾರಿಗಾದ್ರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ
ಸ ಶಕ್ತಿಗಳ ಸಮಸ್ಯೆ ಇದ್ದಂತಹ ಸಂದರ್ಭದಲ್ಲಿ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ ಬಂದು seven zero one nine eight zero six five nine ಫೈವ್ಗೆ WhatsApp ಮುಖಾಂತರ ಮೆಸೇಜ್ ಮಾಡಿ, ಆ ನಂತರ ನೀವು ಅಪಾಯಿಂಟ್ಮೆಂಟ್ ತಗೊಳ್ಬೋದು ಅಂತ ಹೇಳ್ತೀನಿ. ಪ್ರತಿಯೊಂದು ಕನ್ಸಲ್ಟೇಷನ್ಗೂ ಪ್ರತ್ಯೇಕವಾದಂತಹ ಚಾರ್ಜಸ್ ಇರುತ್ತೆ, ಎಲ್ಲಾರ್ದು ಅಲ್ಲ. ಫ್ಯಾಮಿಲಿದು ಅಂತ ಹೇಳಿದಾಗ ಬೇರೆ ಚಾರ್ಜಸ್ಸು, ಅಥವಾ ಒಬ್ಬರದೇ ಅಂತ ಹೇಳಿದಾಗ ಬೇರೆ ಚಾರ್ಜಸ್ ಇರುತ್ತೆ. ಹಾಗಾಗಿ ಯಾರಿಗಾದ್ರೂ ಕನ್ಸಲ್ಟೇಷನ್, ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದು ಹಲವಾರು ಕಡೆ ಸುತ್ತಿ ನೀವು ಪರಿಹಾರ ಆಗದೇ ಇದ್ದಂಥ ಸಂದರ್ಭದಲ್ಲಿ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. Once again thank you. ನಮಸ್ತೆ.